ನಮ್ಮ ಆಟೋ ಚಾಲಕರ ಜೀವನದಲ್ಲಿ ಸುಮಾರು ಜನಗಳನ್ನ ನೋಡಿರ್ತೀವಿ. ಸೊ ಇಂಥ ಘಟನೆ ನಡೆಯೋದು ಜೀವನದಲ್ಲಿ ಒಮ್ಮೆ ಮಾತ್ರ ಅನಿಸುತ್ತೆ. ಹೌದು, ಅವತ್ತು ನನ್ನ ಆಟೋದಲ್ಲಿ ಕುಳಿತ ಬಾಡಿಗೆ ಮನುಷ್ಯನಲ್ಲಂತ ಆಮೇಲೆ ಗೊತ್ತಾಯ್ತು ನನಗೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಟೋ ಬ್ರೋ. ಸೊ ಕಳೆದ ಮೂರು ವರ್ಷಗಳಿಂದ ಆಟೋ ಓಡಿಸ್ತಿರೋ ನನಗೆ ಎಷ್ಟೋ ವಿಚಿತ್ರವಾದ ಅನುಭವಗಳಾಗಿರುತ್ತೆ. ಸೊ ಅಂದರೆ ಅವತ್ತು ಕಳೆದ ವಾರ ಅಂದರೆ ದಿನಾಂಕ ಬಂದು ಅವತ್ತು ನಡೆದ ಘಟನೆ ನನ್ನ ನಿದ್ದೆಗೆಡಿಸಿದೆ. ನಾನಿದನ್ನು ಯಾರಿಗೂ ಹೇಳ್ಬಾರ್ದಂತ ಅಂದ್ಕೊಂಡಿದ್ದೆ. ಸೊ ನೀವಾದರೂ ಜಾಗೃತಿಯಾಗಿರಲಿ ಅಂತ ಇವತ್ತು ಹೇಳ್ಕೊಳ್ತಾ ಇದ್ದೀನಿ. ನಾನು ಅವತ್ತು ಆಟೋನ ವಾಶ್ ಮಾಡಿಸ್ಕೊಂಡು ಲೇಟಾಗಿಯೇ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಇವತ್ತು ಆದಷ್ಟು ಆಗಲಿ, ಖರ್ಚಾದರೂ ಕಳೀಲಿ ಅಂತ ಅಂದ್ಬಿಟ್ಟು. ಸೊ ನಾನು ನಾಲ್ಕು ಗಂಟೆಯಿಂದ ಒಂದು ನಾಲ್ಕು ಗಂಟೆಗೆ ಡ್ಯೂಟಿನ ಸ್ಟಾರ್ಟ್ ಮಾಡಿದ್ದೆ. ಸುಮಾರು ಒಂದು ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ, ಮನೆ ಕಡೆನೇ ಹೊರಟಿದ್ದೆ. ಸೊ ಅವಾಗ ಒಬ್ಬರು ಬಾಡಿಗೆಗೆ ಬಂದರು. ಅವರು ವಯಸ್ಸಾದವರು, ಮತ್ತು ಅಜ್ಜ ಮತ್ತು ಅಜ್ಜಿ ಇದ್ದರು. ಸೊ ಅವರೇನಂದರು, ನಮ್ಗೆ ಬುಕ್ಕಿಂಗ್ ಬರಲ್ಲಪ್ಪ, ಯಾರು ಆಟೋನ ನಿಲ್ಲಿಸ್ತಾ ಇಲ್ಲ, ಸೊ ನೀನು ನಮ್ಮನ್ನ ಅಲ್ಲಿಗೆ ಬಿಟ್ಟು ಬಂದರೆ ನಮಗೊಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಇಲ್ಲೇ ಎಲ್ಲೇ ಇರ್ಬೋದು ಅಂತಂದು ಓಕೆ ಅಂದೆ. ಅವ್ರು ಅವಾಗ ಹೇಳಿದರು, ಇಲ್ಲಪ್ಪ ನಾನು ಸ್ವಲ್ಪ ದೂರ ಇದೆ, ಜಿಗಣಿ ಕಡೆ ಹೋಗ್ಬೇಕು, ನಿನಗೆ ನೀನು ಎಷ್ಟು ಹೇಳ್ತೀವೋ ಅಷ್ಟು ಅಮೌಂಟ್ ಕೊಡ್ತೀವಿ, ನಮ್ಮನ್ನು ಬಿಟ್ಟು ಬಾ ಅಂತಂದರು. ಇಲ್ಲ ಅಜ್ಜಿ, ಆಲ್ರೆಡಿ ತುಂಬ ಲೇಟ್ ಆಗಿದೆ, ಸೊ ನೀವು ಬೇರೆ ಆಟೋನ ನೋಡ್ಕೊಳ್ಳಿ ಅಂತ ಹೇಳಿದೆ. ಸೊ ಅವರು ತುಂಬ ಅಸಹಾಯಕವಾಗಿ ಮಾತನಾಡಿದರು, ಅಂದರೆ ತುಂಬ ಬೇಜಾರಲ್ಲಿ ಮಾತಾಡಿದರು. ಸೊ ಅವಾಗ ನಾನು ಸರಿ ಆಯಿತು, ನಾನಿವತ್ತು ಹೆಂಗೂ ಬಂದಿದ್ದು ಲೇಟಾಗಿ, ಸೊ ಇದೊಂದು ಬಾಡಿಗೆ ಬಿಟ್ಟು ಮನೆಗೆ ಹೋದ್ರೆ ಆಯಿತು ಅಂದ್ಬಿಟ್ಟು ಓಕೆ ಆಯಿತು ಬನ್ನಿ ಅಂತಂದು ಹತ್ತಿಸ್ಕೊಂಡು ಅವ್ರನ್ನ ಡ್ರಾಪ್ ಪಾಯಿಂಟ್ಗೆ ಕರ್ಕೊಂಡು ಹೋದೆ, ಅಂದರೆ ಜಿಗಣಿ. ಆ ಅಜ್ಜ ಮತ್ತು ಅಜ್ಜಿನ ಡ್ರಾಪ್ ಪಾಯಿಂಟ್ ಅಂದರೆ ಜಿಗಣಿಗೆ ಬಿಟ್ಟು ಮತ್ತು ನಾನು ಅವ್ರ ಜೊತೆ ಅಮೌಂಟ್ ಇಸ್ಕೊಂಡು ನಾನು ಅಲ್ಲಿಂದ ಬಂದೆ. ಇನ್ನೇನು ಇಷ್ಟೊತ್ತಿಗೆ ಡ್ಯೂಟಿ ಇರಲ್ಲ, ಸೊ ಇಲ್ಲಿಂದ ನಾನು ಖಾಲಿನೇ ಹೋಗಬೇಕು. ಸೊ ನಮ್ಮನೆ ಇರೋದು ಹೊಸ ರೋಡು, ಅಂದರೆ ಜಿಗಣಿಯಿಂದ ನಮ್ಮ ಮನೆಗೆ ಒಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಇನ್ನೇನು ಡ್ಯೂಟಿ ಇಲ್ಲ, ಖಾಲಿನೇ ಹೋದ್ರೆ ಆಯ್ತು ಅಂತ ಮೆಲ್ಲಗೆ ಅಲ್ಲಿಂದ ಬರ್ತಾಯಿದ್ದೆ ನಾನು. ಅವಾಗ ಟೈಮ್ ಬಂದು ಸುಮಾರು ಹನ್ನೆರಡು ಮೂವತ್ತಾಗಿರ್ಬೇಕು ಅನ್ಕೋತೀನಿ. ಸೊ ನಾನು ಮೆಲ್ಲಗೆನೇ ಜಿಗಣಿ ರೋಡ್ ಹಿಡ್ಕೊಂಡು ಬರ್ತಾಯಿದ್ದೆ. ಎಲ್ಲಿ ನೋಡ್ತೀರ ಅಲ್ಲಿ ಫುಲ್ ಸೈಲೆಂಟು, ಅಂದರೆ ಅದನ್ನು ನೋಡ್ತಿದ್ರೇ ಒಂಥರ ಭಯ ಆಗ್ತಿತ್ತು. ಸೊ ನಾನು ಏನು ಡೈಲಿ ಹೋಗ್ತೀನಲ್ಲ, ನನಗೆ ಆ ಥರ ಏನೂ ಆಗಿರಲಿಲ್ಲ. ಸೊ ಹಂಗೆ ಅಂದ್ಕೊಂಡು ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಬರ್ತಾಯಿದ್ದೆ. ಸೊ ಇದನ್ನು ಗಮನವಿಟ್ಟು ಕೇಳಿ. ಆಗ ಆ ರೋಡಲ್ಲಿ ಒಬ್ಬಳು ಲೇಡಿ, ಅಂದರೆ ಹುಡುಗಿ. ಸೊ ಅವಾಗ ಅವಳು ಸಡನ್ನಾಗಿ ಬಂದು ನನ್ನ ಆಟೋಗೆ ಕೈ ಹಾಕಿದ್ಲು, ಅಂದರೆ ನಿಂತ್ಕೊಳ್ಳಿ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು. ಸೊ ನನಗೆ ಅವಾಗ ಸಡನ್ನಾಗಿ ಒಂಥರ ಭಯ ಆಯಿತು. ಯಾಕಂದರೆ ಅವಾಗ ನೋಡಿದರೆ ಯಾರು ಇದ್ದಿದ್ದಿಲ್ಲ, ಅಷ್ಟು ಸೈಲೆಂಟಾಗಿದೆ, ಅದು ಲೇಡೀಸ್ ಬೇರೆ ಇಷ್ಟೊತ್ತಲ್ಲಿ. ಸೊ ನಾನು ಸ್ವಲ್ಪ ಭಯ ಇತ್ತು. ಅವಳು ಹೇಳಿದ್ಲು, ಅಣ್ಣ ಇಲ್ಲೇ ಸ್ವಲ್ಪ ದೂರ, ನಾನು ಬಿಟ್ಟು ಹೋಗ್ತೀರಾ ನೀವು ಅಂತಂದರು. ನಾನು ಒಂದು ನಿಮಿಷ ಯೋಚನೆ ಮಾಡಿ, ಸೊ ಪಾಪ ಒಬ್ಬಳೇ ಲೇಡೀಸ್ ಬೇರೆ, ಸೊ ಇಷ್ಟೊತ್ತಲ್ಲಿ ನಾನು ನಾನು ಇವಾಗ ಖಾಲಿನೇ ಹೋಗಬೇಕು, ಸೊ ಆಯಿತು ಹತ್ತಿಸ್ಕೊಂಡು ಹೋದರೆ ಆಯ್ತು ಅಂತ ಅಂದ್ಬಿಟ್ಟು ಅವಳನ್ನ ಕೂರಿಸ್ಕೊಂಡು ನನ್ನ ಆಟೋದಲ್ಲಿ ಸೊ ನಾನು ಹೊರಟೆ. ಸೊ ಅವ್ರಿಗೆ ಅಡ್ರೆಸ್ ಕೇಳಿದೆ ಎಲ್ಲಿ ಹೋಗ್ಬೇಕಂತಂದು. ಸೊ ಅವಳು ಮಾತಾಡಲಿಲ್ಲ, ಅಂದರೆ ಅವಾಗ ಮಾತಾಡಲಿಲ್ಲ, ಇಷ್ಟೊತ್ತು ಮಾತಾಡೋವಳು ಇವಾಗ ಮಾತಾಡಲಿಲ್ಲ. ಸೊ ಹಂಗೆ ಕೈ ಮಾಡಿ ತೋರಿಸಿದ್ಲು ಮುಂದೆ ಹೋಗಿ ಅಂತಂದು ಈ ಥರ.
ಸೊ ಅವಾಗ ನಾನು ಏನು ಮಾಡಿದೆ, ಸರಿ ಆಯಿತು ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ. ಸ್ವಲ್ಪ ದೂರ ಹೋದ್ಮೇಲೆ, ಸೊ ಮೇಡಮ್ ಇನ್ನೂ ಎಲ್ಲಿ ನಿಮ್ಮ ಮನೆ, ಇನ್ನೂ ಬಂದಿಲ್ವಾ ಅಂತಂದು ಹಾಗೆ ಕೇಳಿದೆ. ಸೊ ಅವಾಗ ಫುಲ್ ಸೈಲೆಂಟು, ಯಾರೂ ಮಾತಾಡ್ತಾ ಇಲ್ಲ. ನಂಗೆ ಒಂಥರ ಫುಲ್ ಭಯ ಆಗ್ತಿತ್ತು, ಅಂದರೆ ರಾತ್ರಿ ಬೇರೆ ಅಷ್ಟೊತ್ತಲ್ಲಿ. ಸೊ ನಾನು ಹಂಗೆ ಮಿರರಲ್ಲಿ ನೋಡಿದೆ. ಸೊ ಮಿರರಲ್ಲಿ ನೋಡ್ತೀನಿ. ಸೊ ಇದನ್ನು ನಿಜ ಹೆಂಗಾಯ್ತು ಅಂದರೆ, ಸೊ ಫಸ್ಟ್ ಅವ್ರು ಹತ್ತಿದಾಗ ಒಂಥರ ಬೇರೆ ಇದ್ದರು, ಸೊ ಇವಾಗ ಬೇರೆ ಕಾಣ್ತಿದ್ದಾರೆ. ನಂಗೆ ಒಂಥರ ಫುಲ್ ಭಯ ಆಗ್ಬಿಡ್ತು. ಸೊ ಅವಾಗ ನಾನು ಸಡನ್ನಾಗಿ ಆಟೋನ ಸ್ಟಾಪ್ ಮಾಡಿದೆ. ಸೊ ಸ್ಟಾಪ್ ಮಾಡಿ ಹಿಂದೆ ನೋಡ್ತೀನಿ, ಹಿಂದೆ ನೋಡಿದರೆ ಯಾರೂ ಇಲ್ಲ. ಅಯ್ಯೋ, ಅಲ್ಲಿಂದ ನಾನು ಎದ್ದೋ ಬಿದ್ದೋ ಅಂತ ಅಂದ್ಬಿಟ್ಟು ನನ್ನ ಆಟೋ ಹೆಂಗೆ ಬಂದೆ ಅಂತ ನನಗೆ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಅವಾಗ ನನ್ನ ಸಿಚುವೇಶನ್ನು ಹೇಗಿರುತ್ತಂತ ನೀವೇ ಥಿಂಕ್ ಮಾಡಿ. ನಿಜ ಹೇಳ್ತಾ ಇದ್ದೀನಿ. ಸೊ ಎರಡು ದಿನ ನಾನು ಡ್ಯೂಟಿಗೇ ಹೋಗಿಲ್ಲ, ಅದೇ ಭಯ ಇತ್ತು. ಸೊ ಇದನ್ನು ನೀವು ನಂಬದಿದ್ರೂ ಪರವಾಗಿಲ್ಲ, ಆದರೆ ನಾನು ಅನುಭವಿಸಿದ ಭಯ ಇನ್ನೂ ನನ್ನ ಜೊತೆ ಹಾಗೆ ಇದೆ. ರಾತ್ರಿ ಸಮಯದಲ್ಲಿ ಯಾರಾದರೂ ಬಾಡಿಗೆ ಕೇಳಿದರೆ ಒಮ್ಮೆ ಥಿಂಕ್ ಮಾಡಿ ಬಾಡಿಗೆನ ಮಾಡಿ. ಮತ್ತು ನಿಮಗೂ ಏನಾದರೂ ಈ ಥರ ಘಟನೆಗಳು ಆಗಿದರೆ ಸೊ ಕೆಳಗಡೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.